ನನ್ನ ಹೆಸರು ಜ್ಯೋತಿ ಅಂತ, 9ನೇ ಕ್ಲಾಸು. ನಮ್ಮ ಸ್ಕೂಲ್ ಹೆಸರು ಶ್ರೀ ಬಸವೇಶ್ವರ ಪ್ರೌಡಶಾಲೆ ಬಣವಿಕಲ್ಲು. ಇಲ್ಲಿ ತುಂಬ ಚೆನ್ನಾಗಿ ಟೀಚಿಂಗ್ ಮಾಡ್ತಾರೆ. ಕನ್ನಡಕ್ಕೆ ಮಂಜುನಾಥ್ ಸರ್ ಅಂತ ಬರ್ತಾರೆ. ಅವರು ಅರ್ಥ ಆಗಿಲ್ಲ ಅಂದರೂ ಮತ್ತೆ ಇನ್ನೊಂದ್ಸತಿ ಹೇಳ್ತಾರೆ. ಸಮಾಜಕ್ಕೆ ಭಾರತಿ ಮಿಸ್ ಅಂತ ಬರ್ತಾರೆ. ಅವರು ಚೆನ್ನಾಗಿ ಪಾಠ ಮಾಡ್ತಾರೆ. ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸತಿ ಹೇಳ್ತಾರೆ. ಮತ್ತೆ ಇಂಗ್ಲೀಷಿಗೆ ಶಿಲ್ಪಾ ಮಿಸ್ ಅಂತ ಈ ಸತಿ ಬಂದಾರ. ಅವರು ಚೆನ್ನಾಗಿ ಪಾಠ ಮಾಡ್ತಾರೆ. ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸತಿ ಹೇಳ್ತಾರೆ. ಗಣಿತಕ್ಕೆ ಮರಳ ಸಿದ್ದಯ್ಯ ಸರ್ ಅಂತ ಬರ್ತಾರೆ. ಅವರು ಲೆಕ್ಕ ಎಲ್ಲ ಚೆನ್ನಾಗಿ ಕಲಿಸ್ತಾರೆ. ಮತ್ತೆ ವಿಜ್ಞಾನಕ್ಕೆ HM sir, Kumaraswamy sir ಅಂತ ಬರ್ತಾರೆ. ಅವರು ಚೆನ್ನಾಗಿ ಕ್ಲಾಸ್ ಮಾಡ್ತಾರೆ. ಮತ್ತು ಹಿಂದಿಗೆ ಕಲಾಲ್ ಸರ್ ಅಂತ ಬರ್ತಾರೆ. ಅವರು ಕೂಡ ಚೆನ್ನಾಗಿ ಪಾಠ ಮಾಡ್ತಾರೆ. ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸತಿ ಹೇಳ್ತಾರೆ. ಗ್ರಾಮರ್ ಕೂಡ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಈ ಸ್ಕೂಲಲ್ಲಿ ಟೀಚಿಂಗ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಟೀಚರ್ಸ್ ಎಲ್ಲ ಕ್ಲಾಸಿಗೆ ಸರಿಯಾಗಿ ತಗೊಂತಾರೆ. ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ. ಧನ್ಯವಾದಗಳು.
ಏನಂದ್ರೆ?
ನನ್ನ ಇವನು ಏನ ಎಲ್ರನ್ನು ಕೇಳ, ನನ್ನ ಕೇಳಲಿಲ್ಲ.
ಏನಪ್ಪ? ನಿನ್ ಯಾಕಪ್ಪ ಕೇಳ್ಬೇಕು?
ಆ ಕೇಳ್ಬೇಕು ನೀನು.
ಏನಂತ ಕೇಳ್ಬೇಕು?
ಎಲ್ರನ್ನು ಏನ್ ಕೇಳ್ದ ನಾನು ಕೇಳು.
ಆಯ್ತಪ್ಪ. ಏನಪ್ಪ, ನೋಟ್ಸ್ ಬರ್ದಿದ್ಯಾಪ್ಪ?
ಇಲ್ಲ.
ಓ, ಯಾಕೆ?
ಅದ್ ನನ್ನ ಇಷ್ಟ.
ಅಯ್ಯೋ, ಈ ಸೌಭಾಗ್ಯ ಕೇಳ್ಬೇಕಾಗಿತ್ತ?
ಇದು ಅಡುಗೆ ರೂಮ್ ಸರ್ ಇದು?
ಎಸ್ ಸರ್, ಇದು ಬಿಸಿ ಊಟದ ಕೊಠಡಿ.
ಬಿಸಿ ಊಟ? ಹಾಂ ಸರ್.
ಶಾಲೆ ಮೂರು ಜನ ಅಡುಗೆ ಸಿಬ್ಬಂದಿಯರಲ್ಲಿ ಒಬ್ಬರು ರಜೆ ಹಾಕಿದ್ದಾರೆ, ಇಬ್ಬರು ಕರ್ತವ್ಯ ನಿರ್ವಹಿಸ್ತಾರೆ. ಇವರ ಹೆಸರು ಶ್ರೀಮತಿ ಈರಮ್ಮ ಅಂತೇಳಿ, ಅವರು ಶ್ರೀಮತಿ BS ಭಾಗ್ಯ ಅಂತೇಳಿ ಇಬ್ಬರು ಇವತ್ತು ಅಡುಗೆ ತಯಾರಿಕೆ ತೊಡಗಿದ್ದಾರೆ.
ಹಾಂ ಸರ್. ಇಲ್ಲ ಸ್ಥಳೀಯ ಸರ್? ಇಲ್ಲ ಸ್ಥಳೀಯರ ಸರ್?
ಹಾಂ, ಸ್ಥಳೀಯರ ಇವರು.
ಹಾಂ ಸರ್.
ಸ್ಥಳೀಯ ಸಿಬ್ಬಂದಿನೇ ದಿನಾಲೂ ಅಡುಗೆ ತಯಾರು ಮಾಡೋದು.
ಇದು ಬಿಸಿ ಊಟಕ್ಕೆ ಸರ್, ಬಿಸಿ ಊಟಕ್ಕೆ?
ಬಿಸಿ ಊಟಕ್ಕೆ ಆಯ್ಕೆ ಆಗಿದ್ದಾರೆ.
ಮತ್ತು ಇದಕ್ಕೆ ಸರ್, ಹಾಸ್ಟೆಲ್ ಮಕ್ಕಳಿಗೆ ಊಟ?
ಅವರು ಬೇರೆ ಅದು ಬೇರೆ ಬರ್ತಾರೆ, ಸಾಯಂಕಾಲ ಬಂದು ತಯಾರು ಮಾಡಿ ಹೋಗ್ತಾರೆ.
ಅದು ಬೇರೆ ಸರ್? ಹಾಂ, ಇದು ಬಿಸಿ ಊಟಕ್ಕೆ ಮಾತ್ರ ಅದು.
ಬಿಸಿ ಊಟಕ್ಕೆ ಮಾತ್ರ ಇವ್ರು ನಿಯೋಜನೆಗೊಂಡಿದ್ದಾರೆ.
ಹಾಂ ಸರ್, ಏನೇನು ಫುಡ್ ಕೊಡ್ಬೇಕು ಸರ್ ಮಕ್ಕಳಿಗೆ?
ಮಕ್ಕಳಿಗೆ ಅನ್ನ ಸಾರು, ಚಿತ್ರಾನ್ನ, ಉಪ್ಪಿಟ್ಟು, ಆಮೇಲೆ ಮೊಟ್ಟೆ, ಬಾಳೆಹಣ್ಣು ದಿನಾಲು ವಿತರಿಸ್ತೀವಿ.
ಹಾಂ ಸರ್. ಹಾಂ ಸರ್. Daily day change sir?
Daily ಒಂದು ದಿವಸ ಅನ್ನ ಸಾಂಬಾರು ಇರ್ತತೆ, ಬೇಳೆ ರಸಂ ಇರ್ತತೆ, ಆಮೇಲೆ ಉಪ್ಪಿಟ್ಟು ಇರ್ತತೆ, ಚಿತ್ರಾನ್ನ ಇರ್ತತೆ.
ಹಾಂ ಸರ್. ಎಷ್ಟು
ವಾರದಲ್ಲಿ 3 ದಿವಸ ಅಂತೂ ಅನ್ನ ಸಾಂಬಾರು ವಿಶೇಷವಾಗಿ.
ಸರ್, ಇದು ಮಕ್ಕಳಿಗೆ ಎಷ್ಟು ಕ್ಯಾಲರಿ ಕೊಡೋದು ಫುಡ್?
ಮಕ್ಕಳಿಗೆ 150 ಗ್ರಾಮು ಒಬ್ಬರಿಗೆ.
ಹಾಂ ಸರ್.
ಅಕ್ಕಿ, ಆಮೇಲೆ ಇದ್ರ ಜೊತೆಗೆ ಹಾಲು, ರಾಗಿ ಗಂಜಿನೂ ವಿತರಿಸ್ತೀವಿ ಬೆಳಿಗ್ಗೆ ಪ್ರಾರ್ಥನೆಯ ಸಮಯದಲ್ಲಿ.
ಹಾಂ. ಹಾಂ ಸರ್, ರಾಗಿ ಗಂಜಿ ಮಾರ್ನಿಂಗ್ ಕೊಡ್ತೀರಾ ಸರ್?
ಹಾಂ, ಮಾರ್ನಿಂಗ್ ಪ್ರಾರ್ಥನೆಗಿಂತ ಮುಂಚೆ 10 ನಿಮಿಷ ಮುಂಚೆ ರಾಗಿ ಗಂಜಿ, ಆಮೇಲೆ ಹಾಲು
ಹಾಂ ಸರ್. ಹಾಂ ಸರ್.
ಹಾಲು
ಜೊತೆಗೆ ಗುಳಿಗೆಗಳನ್ನು ಕೂಡ ವಿತರಿಸ್ತೀವಿ.
ಹಾಲು ಯಾವ ಟೈಮ್ ಕೊಡೋದು?
ಪ್ರಾರ್ಥನೆಗಿನ ಮುಂಚೆನೆ ಪ್ರತಿದಿನ ಪ್ರಾರ್ಥನೆಗಿನ ಮುಂಚೆನೆ.
ಮುಂಚೆ. ಅಂದರೆ ರಾಗಿ ಗಂಜಿ ಒಂದಿನ, ರಾಗಿ ಗಂಜಿ ಒಂದಿನ ಹಾಲು ಸರ್?
ವಾರದಲ್ಲಿ 3 ದಿವಸ ರಾಗಿ ಗಂಜಿ ಕೊಡ್ತೀವಿ ಸರ್.
ಹಾಂ ಸರ್.
ಬುಧವಾರ, ಗುರುವಾರ, ಶುಕ್ರವಾರ ರಾಗಿ ಗಂಜಿ, ಸೋಮವಾರ, ಮಂಗಳವಾರ, ಗುರುವಾರ
ಹಾಂ ಸರ್. ಹಾಂ ಸರ್. ಹಾಲು.
ಹಾಲು ವಿತರಣೆ ಮಾಡ್ತೀವಿ.
ಓಕೆ. ಸ್ನೇಹಿತರೆ, ಇವರು ನಮ್ಮ ದೈಹಿಕ ಶಿಕ್ಷಕರು ಹಾಗೂ ನಮ್ಮ ಅತ್ಯುತ್ತಮ ಶಿಕ್ಷಕರು. ನಾವು ಇವರ ಒಂದು ಕೈಯಲ್ಲಿ 3 ವರ್ಷ ಒದೆ ಕೂಡ ತಿಂದಿದ್ದೀವಿ. ಅಷ್ಟೇ ಚೆನ್ನಾಗಿ ಸ್ಪೋರ್ಟ್ಸ್ ಕೂಡ ಆಡಿಸ್ತಿದ್ರು. ಹಾಗಾಗಿ ನಾವು ಇವತ್ತು ಈ ಊರಿಗೆ ಬಂದಿದ್ವಿ. ಹಾಗೆ ಒಂದು ಸರ್ನ ಮಾತಾಡ್ಸ್ಕೊಂಡು ಹೋಗೋಣ ಅಂತೇಳಿ ಫೋನ್ ಮಾಡಿದ್ವಿ. ಫೋನ್ ಮಾಡಿದಾಗ ಸರ್ ಒಂದೇ ಮಾತಿಗೆ ಬಂದು ಇವನು ನಮ್ಮ ಜೊತೇಲಿ ಈಗ ಇದ್ದಾರೆ. ಇವತ್ತು ಏನಂತಂದರೆ ಈ ಒಂದು ಪರಿಸರ ಏನು ಬ್ಯಾಕ್ ಗ್ರೌಂಡಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಪರಿಸರ ಇಷ್ಟೊಂದು ಚೆನ್ನಾಗಿರ್ಬೇಕಾದ್ರೆ ನಮ್ಮ ಸರ್ ಕೂಡ ತುಂಬ ಶ್ರಮ ಪಟ್ಟಿದ್ದಾರೆ. ಹಾಗಾಗಿ ಸರ್ನ ಈಗ ಈ ಒಂದು ಇದ್ರ ಬಗ್ಗೆ ಮಾತಾಡ್ಬೇಕಂತೇಳಿ ನಾನು ಕೇಳ್ಕೊತ ಇದ್ದೀನಿ. ನಿಮ್ಮ ಹೆಸರು ಹೇಳಿ.
TB Palaiah, ದೈಹಿಕ ಶಿಕ್ಷಣ ಶಿಕ್ಷಕರು, ಶ್ರೀ ಬಸವೇಶ್ವರ ಪ್ರೌಢಶಾಲೆ, ಬಣವಿಕಲ್ಲು. ಹೌದಾ? ನಾವು 1987 ಸೆಪ್ಟೆಂಬರ್ನಲ್ಲಿ ನಾವು ಬಂದು ಈ ಶಾಲೆಗೆ ಜಾಯ್ನ್ ಆದ್ವಿ. ಜಾಯ್ನ್ ಆದಾಗ ಇಲ್ಲಿ ಶಾಲೆ ಹೆಂಗಿತ್ತಪ್ಪ ಅಂದರೆ ಸೀಟ್ನಿಂದ ಕೂಡಿತ್ತು, ಮತ್ತು ಒಂದು ಗುಡ್ಲಿತ್ತು, ಆಮೇಲೆ ಒಂದು ಹುಣಸೆ ಮರ ಇತ್ತು.
ಹಾಂ ಸರ್.
ನೆಕ್ಸ್ಟು ಮೈದಾನ ಎಲ್ಲ ಕೂಡ ಗುಡ್ಡಗಾಡಿನಿಂದ ಕಲ್ಲುಗಳು ಕುಟ್ಟಿನಿಂದ ಕೂಡಿತ್ತು.
ಹಾಂ ಸರ್.
ಹೌದಾ? ಆಗ ಮೈದಾನ ಇದ್ದಿಲ್ಲ. ನಾವು ಮೈದಾನಕ್ಕೆ ಆ ಮಕ್ಕಳನ್ನು ಆಟ ಆಡಿಸ್ಲಿಕ್ಕೆ ಹೋಗ್ಬೇಕಪ್ಪ ಅಂದರೆ ಉಲ್ಲಾನಹಳ್ಳಿ ಪಕ್ಕ KEB ಇದೆಯಲ್ಲ, ಆ ಜಾಗಕ್ಕೆ ನಾವು ಹೋಗ್ಬೇಕಾಗಿತ್ತು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಇಲ್ಲಿ ಯಾವುದೇ ಒಂದು ಲಾಂಗ್ ಜಂಪ್ ಫಿಟ್ ಆಗಲಿ ಅಥವಾ ಇನ್ನು ಯಾವುದೇ ಒಂದು ಆ್ಯಕ್ಟಿವಿಟೀಸ್ ಮಾಡೋಕ್ಕೆ ಆಗ್ತಿರಲಿಲ್ಲ.
ಹಾಂ ಸರ್.
ಆಗ ಆ ಸಮಯದಲ್ಲಿ ನಮಗೆ ವೀರಪ್ಪ ಮಾಸ್ಟ್ರು ಅಂತಕ್ಕಂಥವ್ರು ಮುಖ್ಯ ಗುರುಗಳಿದ್ದರು.
ಹಾಂ ಸರ್.
ಆಮೇಲೆ ವಿಜ್ಞಾನ ಶಿಕ್ಷಕರು ಪ್ರಭುದೇವ್, ಮ್ಯಾಥಮೆಟಿಕ್ಸ್ ಶಿಕ್ಷಕರು ಚಂದ್ರಶೇಖರ್, ಕನ್ನಡ ಶಿಕ್ಷಕರು ಶಿವನಗೌಡ, ಸಮಾಜ ಶಿಕ್ಷಕರು ತತ್ವಮೂರ್ತಿ, ಚಿತ್ರಕಲಾ ಶಿಕ್ಷಕರು ರೇಣುಕಾಸ್ವಾಮಿಯವರು, ನೆಕ್ಸ್ಟು ಹಿಂದಿ ಟೀಚರು ವೀರಮ್ಮರು.
ಹಾಂ ಸರ್.
ಇಷ್ಟು ಜನ ನಮ್ಮ ಸಿಬ್ಬಂದಿ ವರ್ಗದವರಿದ್ದರು. ಅವರೆಲ್ಲ ಸಹಕಾರದಿಂದ ಇಲ್ಲಿ ನಾವು ದೊಡ್ಡ ದೊಡ್ಡ ಕಲ್ಲುಗಳಿದ್ದು, ಮೈದಾನ ಇದ್ದಿಲ್ಲ.
ಹಾಂ ಸರ್.
ಮತ್ತು ಇಲ್ಲಿ ಇಳಿಜಾರಾಗಿರ್ತಕ್ಕಂಥ ಭೂಮಿ ಇತ್ತು.
ಹಾಂ ಸರ್.
ಅದಕ್ಕೋಸ್ಕರವಾಗಿ ನಾವೇನು ಮಾಡಿದ್ವಿ, ಗಿಡಗಳನ್ನು ಎಕೋ ಕ್ಲಬ್ನಿಂದ ಒಂದು ಇದು ಬಂತು. ಆ ಸಮಯದಲ್ಲಿ ನಾವು ಫಾರೆಸ್ಟ್ನವ್ರನ್ನ ಹಿಡ್ಕೊಂಡ್ಬಿಟ್ಟು, ಮೊದಲು ಇಲ್ಲಿ ಯಾರೂ ಇದ್ದಿಲ್ಲ.
ಹಾಂ ಸರ್. ಹಾಂ ಸರ್.
ಇದು ನಮ್ಮ ಶಾಲೆ ಕೊನೆದು ಅಡವಿ ಇದ್ದಂಗೆ ಇತ್ತು.
ಹಾಂ ಸರ್.
ನಾವು ಸುಮಾರು ಫಾರೆಸ್ಟ್ನವ್ರು ಹಿಡ್ಕೊಂಡ್ಬಿಟ್ಟು ಆ ಸಮಯದಲ್ಲಿ ಗಾಮನಗಟ್ಟಿ ಅಂತೇಳ್ಬಿಟ್ಟು ಒಬ್ಬ ಅರಣ್ಯ ಅಧಿಕಾರಿಗಳಿದ್ದರು, ಅವ್ರ ಗಮನಕ್ಕೆ ತಂದುಬಿಟ್ಟು, ಮತ್ತು ಗಾರ್ಡ್ ಇದ್ದರು ಶಂಕರಗೌಡ ಅಂತ ಹೇಳ್ಬಿಟ್ಟು, ವಾಚರಿದ್ದರು ದಾಸಪ್ಪ ಅಂತ ಹೇಳ್ಬಿಟ್ಟು, ನೆಕ್ಸ್ಟ್ ಇನ್ನೊಬ್ಬರು ನಾಗರಾಜ ಅಂತ ಬಂದರು, ಇನ್ನೊಬ್ಬರು ಮುನಿಸ್ವಾಮಿ ಅಂತ ಬಂದರು.
ಹಾಂ ಸರ್. ಹಾಂ ಸರ್.
ಇವರೆಲ್ಲರೂ ಸಹಕಾರದಿಂದ ನಾವು ಇಲ್ಲಿ ಗಿಡಗಳನ್ನು ಸುಮಾರು 250 ಗಿಡಗಳನ್ನು ಹಾಕಿಬಿಟ್ಟು ಸುತ್ತ ತಂತಿ ಬೇಲಿ ಹಾಕ್ಸ್ಬಿಟ್ಟು ನಾವು ನಮ್ಮ 2 ಎಕರೆ ಎಷ್ಟು 11 ಗುಂಟೆ ಮೈದಾನದಲ್ಲಿ ತಂತಿ ಬೇಲಿಯನ್ನು ಹಾಕ್ಸ್ಕೊಂಡ್ಬಿಟ್ಟು ಅದರಲ್ಲಿ ಗಿಡ ನೆಟ್ಟುಬಿಟ್ಟು ನಮ್ಮ ಆಟದ ಮೈದಾನಕ್ಕೆ ನಾನು ದೈಹಿಕ ಶಿಕ್ಷಕ, ನನಗೆ
11
ಹಾಂ ಸರ್.
ಪ್ರತಿಯೊಂದು ಆಟಕ್ಕೂ ಒಂದೊಂದು ಮೈದಾನ ಮಾಡ್ಕೊಂಬಿಟ್ಟು ಉಳಿದಕ್ಕೆಲ್ಲ ನಾವು ಗಿಡಗಳನ್ನು ಹಾಕ್ಸಿದೆ. ಆ ಸಮಯದಲ್ಲಿ ನಮಗೆ ಸಿಬ್ಬಂದಿ ವರ್ಗದವರು ಮತ್ತು ತದನಂತರ ವೀರಪ್ಪ ಮಾಸ್ಟ್ರು ಹೋದ ತಕ್ಷಣ
ಊರಿನ ಊರಿನ
ಹಾಂ ಸರ್.
ರೇವಣ್ಣ ಮಾಸ್ಟ್ರು ಬಂದರು, ಮುಖ್ಯ ಗುರುಗಳು. ಅವರು ಹೋದ ನಂತರ UM ಕಲಾವತಿಯವರು ಬಂದರು.
ಹಾಂ ಸರ್.
ನೆಕ್ಸ್ಟ್ ತದನಂತರ
ಮತ್ತು
PM ತಿಪ್ಪೇಸ್ವಾಮಿಯವರು ಬಂದರು.
ಹಾಂ ಸರ್.
ನೆಕ್ಸ್ಟ್ ತದನಂತರ BM Prabhudev ಅವರು ಬಂದರು. ಇವರೆಲ್ಲರೂ ಕೂಡ ಸಹಕಾರ ಕೊಟ್ಟರು. ಮತ್ತು ಆಮೇಲೆ ಇದಕ್ಕೆ ಜಿ ಈಶ್ವರಗೌಡ ಅಂತ ಹೇಳ್ಬಿಟ್ಟು ದ್ವಿತೀಯ ದರ್ಜೆಯ ಸಹಾಯಕರಿದ್ದರು.
ಅವರು.
ಯಾವ ತಮ್ಮ ಕೈಯಿಂದ ಸುತ್ತ ಬೇಲಿ ಹಾಕ್ಸ್ಕೊಳ್ಳಿಕ್ಕೆ ಆವಾಗ ಹಣದ ಸಹಾಯ ಮಾಡಿದರು.
ಹಣದ ಸಹಾಯ,
ಹಾಂ ಸರ್.
ಎಲ್ಲರೂ ಸಹಕಾರ ಕೊಟ್ಟರು. ಅವರ ಸಹಕಾರದಿಂದ ನಾವು ಇಲ್ಲಿ ವನವನ್ನು ಬೆಳೆಸಲಾಯಿತು. ನೆಕ್ಸ್ಟು ಮೈದಾನವನ್ನು ಕೂಡ ನಾವು ಮಾಡಿಕೊಂಡ್ವಿ.
ಊರಿನ ಹಳೆ ವಿದ್ಯಾರ್ಥಿಗಳ ಸಹಕಾರ ಮತ್ತು ಸಹಕಾರ ಊರಿನ ಎಲ್ಲ ಸಮಾಜದ ಮುಖಂಡರು,
ಆಮೇಲೆ ಹಳೆ ವಿದ್ಯಾರ್ಥಿಗಳು ಸಹಕಾರನೋ, ಊರಿನವರ ಸಹಕಾರಗಳು, ಎಲ್ಲ ಸಮಾಜದ ಮುಖಂಡರು ಮತ್ತು ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟಿರೋದ್ರಿಂದ ನಾವು ಇದನ್ನು ಇಷ್ಟು ಚೆನ್ನಾಗಿ ಅಭಿವೃದ್ಧಿ ಮಾಡಿಕೊಂಡಿವಿ.
ಪಂಚಾಯತಿ ಅಧ್ಯಕ್ಷರು, ಹಾಗೆ ಪಂಚಾಯಿತಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, PDOಗಳು,
ಪಂಚಾಯತಿ ಸದಸ್ಯರು ಕೂಡ ನಮಗೆ ಪ್ರತಿಯೊಬ್ಬರೂ ಕೂಡ ಸಹಕಾರ ಕೊಟ್ಟಿದ್ದಾರೆ. ತದನಂತರ ನಾನು ಕ್ರೀಡಾಕೂಟಗಳಲ್ಲಿ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ಮತ್ತು ವಿಭಾಗ ಮಟ್ಟ, ರಾಜ್ಯ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿಬಿಟ್ಟು ಊರಿಗೆ, ತಾಲೂಕಿಗೆ, ಜಿಲ್ಲೆಗೆ, ಶಾಲೆಗೆ ಮತ್ತು ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿ ಇರುತ್ತೇನೆ.
ರಾಜ್ಯ ಮಟ್ಟ, ಶಾಲೆಗೆ ಅಭಾರಿ.
ಸರ್,
ನಾನು ವಿಜಯಶಾಲಿಯಾಗಿ ಮಕ್ಕಳನ್ನು ಕರ್ಸ್ಕೊಂಬಂದಿದ್ದೀನಿ.
ಇಲ್ಲಿ ಯಾವ ಮರಗಳನ್ನ ನೆಟ್ಟಿರಿ ಸರ್?
ಇಲ್ಲಿ ಇನ್ನೂ ಸಾರಿ 50 ಹುಣಸೆ ಮರ, 100 ಹೊಂಗೆ ಮರ, ಒಂದು ಎಂಥದ್ದು ಎಂಥ ವೃಕ್ಷ ಇದು, ಹರಳಿ ಮರ,
ಹಾಂ ಸರ್. ಹಾಂ ಸರ್. ಅರಳಿ. ಹಾಂ ಸರ್.
ಅರಳಿ ಮರ ಒಂದು 20
ಹರಳಿ ಮರ ಒಂದು 50 ಇದ್ದಾವೆ.
ಹಾಂ ಸರ್.
ಒಟ್ಟು 250 ಗಿಡಗಳಿದ್ದಾವೆ, ಅವೆಲ್ಲವೂ ಕೂಡ ಇದ್ದಾವೆ. ನೆಕ್ಸ್ಟ್ ತದನಂತರ ಇತ್ತೀಚೆಗೆ ಬಂದಿರತಕ್ಕಂಥ ಮುಖ್ಯ ಗುರುಗಳಾಗಿರ್ತಕ್ಕಂಥ ಕುಮಾರಸ್ವಾಮಿಯವರು ಕೂಡ ಇಲ್ಲಿ ಮತ್ತೆ ಪುನಃ
ಕುಮಾರಸ್ವಾಮಿ
ಹಾಂ ಸರ್.
ಫಾರೆಸ್ಟ್ ಅಲ್ಲಲ್ಲ, ಇವ್ರ ಗಿಡಗಳು ಫಾರೆಸ್ಟ್ನ ಸಹಾಯದಿಂದ ಕೆಲವು ಗಿಡಗಳನ್ನು ಹಾಕ್ಸಿದ್ದಾರೆ.
ಮಹಾಗನಿ ಸಸಿ.
ಅವರು ಕೂಡ ಒಂದು 100 ಗಿಡ ಹಾಕ್ಸಿದ್ದಾರೆ. ಅವರು ಕೂಡ ಪರಿಸರ ಮೇಲೆ ಇಚ್ಛೆ ಇರೋದ್ರಿಂದ ಅವರು ಕೂಡ ಹಾಕ್ಸಿದ್ದಾರೆ. ಇಲ್ಲಿ ಪರಿಸರ ಚೆನ್ನಾಗಿದೆ.
10ನೇ ಕ್ಲಾಸು. ಅಬ್ಬಾ, ಇದೊಂದ್ ವರ್ಷ ಮುಗ್ದೋದ್ರೆ ಸಾಕು, ಸ್ಕೂಲಿಗೆ ಬರೋ ತಪ್ಪುತ್ತೆ, ಸ್ಕೂಲ್ ಅನ್ನೋ ತಲೆನೋವು ತಪ್ಪುತ್ತೆ, ಸ್ಕೂಲ್ ಕಡೆ ತಲೆ ಹಾಕು ಮಲ್ಗಲ್ಲ ನಾನು ಅನ್ನೋದ್ರಿಂದ ಹಿಡ್ದು, ಲೋ ನಾವ್ 10th standard classmates ಎಲ್ಲ ಒಂದ್ಸರಿ ಸೇರಿದ್ರೆ ಚೆನ್ನಾಗಿರುತ್ತೆ ಅಲ್ವೇನ್ರೋ ಅಂತ ನೀವ್ ಅಂದ್ಕೊಳ್ಳೋ ಕಾಲ ಬಂದೇ ಬರುತ್ತೆ. ನೀವ್ ಉದ್ಧಾರ ಆಗಲ್ರೋ, ನೀವ್ ಜೀವನದಲ್ಲಿ ಖಂಡಿತ ಉದ್ಧಾರ ಆಗಲ್ಲ ಅಂತ ಮೇಷ್ಟ್ರು ಬೈದ ಬೈಗುಳ ಮತ್ತೊಂದ್ಸರಿ ಕೇಳಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಮುಂದೆ ಒಂದಿನ ನೀವ್ ಅಂದ್ಕೊಳ್ಳೋ ಕಾಲ ಬಂದೇ ಬರುತ್ತೆ. ಕ್ಲಾಸಲ್ಲಿರೋ ಎಲ್ರಿಗೂ ನೀವಿಟ್ಟ ಅಡ್ಡ ಹೆಸರುಗಳು, ಒಬ್ರ ಮೇಲೊಬ್ರು ನೀವ್ ಹೇಳ್ಕೊಂಡಂತ ಚಾಡಿಗಳು ಮಧುರ ನೆನಪುಗಳಾಗಿ ಉಳಿಯಲಿವೆ ಜೀವನದುದ್ದಕ್ಕೂ. 10ನೇ ಕ್ಲಾಸ್ ಫೇರ್ವೆಲ್ ದಿನ ಇನ್ನೇನು ಶಾಲೆ ಮುಗಿದಿದೆ ಅಂದಾಗ ಟೀಚರ್ಸ್ನ, ಫ್ರೆಂಡ್ಸ್ನ ಆ ಅಪ್ಪು.
ಸ್ನೇಹಿತರೆ, ಈ ಒಂದು ಶಾಲೆಯ ಬಗ್ಗೆ ಒಂದು ಆಡಳಿತ ಮತ್ತು ಒಂದು ಶೈಕ್ಷಣಿಕ ವ್ಯವಸ್ಥೆ ಬಗ್ಗೆ ಯಾವ ಥರ ಇದೆ ಅಂತೇಳಿ ಇಲ್ಲಿ SSLC ಮಕ್ಕಳಿದ್ದಾರೆ, ಅವರಿಗೆ ಕೇಳೋಣ. ಹಾಯ್, ನಿಮ್ಮ ಹೆಸರು?
Hello sir. Kusumabai LR.
ಹೌದಾ? ಇಲ್ಲಿ ಟೀಚರ್ಸ್ ಎಲ್ಲ ಪಾಠ ಚೆನ್ನಾಗಿ ಮಾಡ್ತಾರಾ?
Yes sir, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಪೀರಿಯಡ್ ವೈಸ್ ಎಲ್ಲ ಬಂದು ಕ್ಲಾಸ್ ಮಾಡಿ ಹೋಗ್ತಾರೆ.
ಈಗ ಊಟದ್ದು?
ಊಟದ್ದೆಲ್ಲ ಚೆನ್ನಾಗಿದೆ ಸರ್. ಬೆಳಗ್ಗೆ ಪ್ರೇಯರ್ ಆದಮೇಲೆ ರಾಗಿ ಮಾಲ್ಟ್ ಮತ್ತು ಹಾಲು ಕೊಡ್ತಾರೆ. ಮಧ್ಯಾಹ್ನ ಊಟ ಅನ್ನ ಸಾಂಬಾರ್ ಮತ್ತು ಉಪ್ಪಿಟ್ಟು, ಚಿತ್ರಾನ್ನ ಮತ್ತು ಇದು ಟೊಮೆಟೊ ಬಾತು ಕೊಡ್ತಾರೆ. ಬಾಳೆಹಣ್ಣು, ಮೊಟ್ಟೆ ಡೈಲಿ ಕೊಡ್ತಾರೆ ಸರ್.
ಡೈಲಿ ಊಟ ಬೇರೆ ಬೇರೆ ಚೇಂಜಸ್ ಇರುತ್ತಾ?
Yes sir.
ಮತ್ತು ಸ್ಪೋರ್ಟ್ಸಿಗೆಲ್ಲ ಅನುಕೂಲ ಮಾಡಿಕೊಡ್ತಾರೆ ನಿಮಗೆಲ್ಲ?
ಎಸ್ ಸರ್, ಎಲ್ಲ ಸ್ಪೋರ್ಟ್ಸಿಗೆ ಅನುಕೂಲ ಮಾಡ್ಕೊಡ್ತಾರೆ.
ಯಾವ ಸ್ಪೋರ್ಟ್ಸ್ ಆಡ್ತೀರಾ ನೀವೆಲ್ಲ?
ಬ್ಯಾಡ್ಮಿಂಟನ್ ಆಡ್ತಾರೆ. ಮತ್ತು ಅವ್ರಿಗೆ ಯಾವುದ್ರ ಬಗ್ಗೆ ಇಂಟ್ರೆಸ್ಟ್ ಇದೆಯೋ ಅದ್ರ ಬಗ್ಗೆ ಎಲ್ಲ ಆಟ ಆಡಿಸ್ತಾರೆ ಸರ್.
ನೀವು ಯಾವ್ದು ಸ್ಪೋರ್ಟ್ಸ್ ಆಡ್ತೀರಾ?
Yes sir.
ನೀವು ಯಾವ್ದು ಆಡ್ತೀರಾ ಸ್ಪೋರ್ಟ್ಸ್?
ನನಗೆ ಥ್ರೋಬಾಲ್ ಮತ್ತು ಖೋ ಖೋ ಇಷ್ಟ.
Okay, thank you.
Thank you sir.
ನನ್ನ ಹೆಸರು ಜಯಂತ್. ನಮ್ಮೂರು ಪೂಜಾರಳ್ಳಿ. ಇಲ್ಲೇ ಹಾಸ್ಟ್ಲಾಗ ಇದ್ದೀನಿ. ನಮ್ಮ ಶಾಲೆ ಶ್ರೀ ಬಸವೇಶ್ವರ ಪ್ರೌಢಶಾಲೆ. ಶಾಲೆಗೆ ದಿನ 9 ಗಂಟೆಗೆ ಸ್ಪೆಷಲ್ ಕ್ಲಾಸ್ ತಗೊಂತಾರೆ. 10 ಗಂಟೆಗೆ ಪ್ರೇಯರ್ ಮಾಡಿ ಮಧ್ಯಾಹ್ನ ಚೆನ್ನಾಗೆಲ್ಲ ಊಟ ಕೊಡ್ತಾರೆ. ಚೆನ್ನಾಗಿ ನಡೀತೈತೆ. ಸ್ಪೋರ್ಟ್ಸ್ ಎಲ್ಲ ಆಡ್ತೀವಿ, ಬ್ಯಾಡ್ಮಿಟನ್.
ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಕುಸುಮಾಬಾಯಿ ಎಲ್ಲಾರ್ ಅಂತ. 10ನೇ ತರಗತಿಯಲ್ಲಿ ಓದ್ತಾ ಇದ್ದೀವಿ.
ಇಲ್ಲಿ ಊಟಕ್ಕೆ ಏನೇನು ಕೊಡ್ತಾರೆ?
ಇಲ್ಲಿ ಊಟಕ್ಕೆ ಅನ್ನ ಸಾಂಬಾರ್, ಚಿತ್ರಾನ್ನ, ಉಪ್ಪಿಟ್ಟು ಮತ್ತೆ ಟೊಮೆಟೊ ಬಾತ್ ಕೊಡ್ತಾರೆ sir.
Daily variety variety?
ಹಾಂ, ಡೈಲಿ ವೆರೈಟಿ ವೆರೈಟಿ.
ಮತ್ತೆ ಏನೇನು ಕೊಡ್ತಾರೆ?
ಮೊಟ್ಟೆ, ಬಾಳೆಹಣ್ಣು ಮತ್ತೆ ಚಿಕ್ಕಿ ಡೈಲಿ ಕೊಡ್ತಾರೆ.
ಡೈಲಿ ಕೊಡ್ತಾರಾ? ನೀವು ಏನು ಕೇಳ್ತೀರಾ ಅದನ್ನೇ ಕೊಡ್ತಾರಾ?
ಏನ್ ಕೇಳ್ತೀವೋ ಅದನ್ನೇ.
ಊಟದಲ್ಲಿ ತರಕಾರಿ ಎಲ್ಲ ಕರೆಕ್ಟಾಗಿ ಹಾಕಿರ್ತಾರಾ?
ಎಲ್ಲ ಕರೆಕ್ಟಾಗಿ ಆಗುತ್ತೆ.
ಫುಡ್ ಎಲ್ಲ ಕರೆಕ್ಟಾಗಿ ಇರುತ್ತೆ?
ಎಲ್ಲ ಕರೆಕ್ಟ್ ಆಗಿರುತ್ತೆ.
ನಮಸ್ತೆ, ನಿಮ್ಮ ಹೆಸರು?
ರಾಹುಲ್ ನಾಯ್ಕ.
ಎಲ್ಲ ಊಟ ಎಲ್ಲ ಚೆನ್ನಾಗಿರುತ್ತಾ?
ಎಸ್ ಸರ್, ಚೆನ್ನಾಗಿರುತ್ತೆ.
ಏನೇನು ಕೊಡ್ತಾರೆ ಊಟ?
ಊಟ ಚಿತ್ರಾನ್ನ, ಅನ್ನ ಸಾರು, ಪಲಾವು. ಶನಿವಾರ ದಿನ ಉಪ್ಪಿಟ್ಟು ಮಾಡಿಸ್ತಾರೆ ಸರ್.
ಊಟ ಎಲ್ಲ ಕರೆಕ್ಟಾಗೇ ಇರುತ್ತಾ?
ಎಸ್ ಸರ್, ಎಲ್ಲ ಚೆನ್ನಾಗಿರುತ್ತೆ.
ಏನೂ ಪ್ರಾಬ್ಲಮ್ ಇಲ್ಲ ಊಟದಲ್ಲಿ?
ಏನ್ ಪ್ರಾಬ್ಲಮ್ ಇಲ್ಲ ಸರ್.
ನೀವು ಏನು ಕೇಳಿದ್ರು ಕೊಡ್ತಾರಾ?
Yes sir.
Daily ಬಾಳೆಹಣ್ಣು ಮೊಟ್ಟೆ ಕೊಡ್ತಾರಾ?
ಎಸ್ ಸರ್, ಮೊಟ್ಟೆ ತಿಂದವರಿಗೆ ಮೊಟ್ಟೆ ಕೊಡ್ತಾರೆ, ಬಾಳೆಹಣ್ಣು ತಿಂದವರಿಗೆ ಬಾಳೆಹಣ್ಣು ಕೊಡ್ತಾರೆ ಸರ್.
ಓಕೆ, ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ವಿಷ್ಣುವರ್ಧನ್ ಅಂತ.
ಎಷ್ಟನೇ ಕ್ಲಾಸಲ್ಲಿ ಓದ್ತಿದ್ದೀರಾ?
SLC ಓದ್ತಾ ಇದ್ದೀನಿ.
ಊಟ ಎಲ್ಲ ಚೆನ್ನಾಗಿರುತ್ತಾ?
ಎಲ್ಲ ಚೆನ್ನಾಗಿರುತ್ತೆ. ಇಲ್ಲಿ ಮೊಟ್ಟೆ ಡೈಲಿ ಮೊಟ್ಟೆ ಬಾಳೆಹಣ್ಣು ಕೊಡ್ತಾರೆ. ಒಂದಿನ ತಪ್ಪಲ್ಲ, ಶನಿವಾರ ಕೂಡ ಕೊಡ್ತಾರೆ. ಎಲ್ಲ ಚೆನ್ನಾಗಿರುತ್ತೆ.
ಸ್ನೇಹಿತರೆ, ಇದುವರೆಗೂ ಈ ಒಂದು ಶಾಲಾ ಒಂದು ವಿಡಿಯೋ ಮಾಡಲಿಕ್ಕೆ ನಮಗೆ ಸಹಕರಿಸಿದಂಥ ನಮ್ಮ HM sir ಅವರಿಗೆ ಧನ್ಯವಾದಗಳು.
Okay, thank you sir, thank you sir. ನಮ್ಮ ಶಾಲೆಗೆ ಬಂದು ನಮ್ಮೊಂದಿಗೆ ಇಷ್ಟೊತ್ತು ಸಹಕರಿಸಿ ನಮ್ಮ ಶಾಲೆಯ ವಾತಾವರಣವನ್ನು ಹಂಚ್ಕೊಂಡಿದ್ದಕ್ಕೆ ತಮಗೂ ಕೂಡ ಧನ್ಯವಾದಗಳು sir.
Thank you sir.